ಸಿಎಂ ಮುಂದೆ ಆರು ನಕ್ಸಲರ ಶರಣಾಗತಿಯ ಬೆನ್ನಲ್ಲೇ ಶರಣಾಗದೆ ಉಳಿದಿರುವ naxal ಕೋಟೆಹೊಂಡ ರವೀಂದ್ರ ಮುಖ್ಯವಾಹಿನಿಗೆ ಬಾರದ ಕರ್ನಾಟಕದ ಏಕೈಕ naxal. ಕಾಡಂಚಿನಲ್ಲಿ ಬದುಕು ಸಾಗಿಸ್ತಾ ಇರುವಂತಹ ರವೀಂದ್ರನ ಕುಟುಂಬ, ಚಿಕ್ಕಮಗಳೂರಿನ ಕಿಗ್ಗಾದ ಮರಾಠಿ ಕಾಲೋನಿಯಲ್ಲಿರುವಂತಹ ಕುಟುಂಬ. ರವೀಂದ್ರ ಶರಣಾದ್ರೆ ನಾವು ಸ್ವೀಕರಿಸ್ತೇವೆ ಅಂತ ಹೇಳ್ತಿದ್ದಾರೆ ಕುಟುಂಬಸ್ಥರು. ವಾಪಸ್ ಬಂದ್ರೆ ನಮ್ಮ ಜೊತೆಯಲ್ಲೇ ಇರಿಸ್ಕೊಳ್ತೇವೆ ಅಂತ ಅಣ್ಣ ಹೇಳಿದ್ದಾರೆ. ಆಸ್ತಿಯಲ್ಲಿ ಅರ್ಧದಷ್ಟು ರವೀಂದ್ರನಿಗೆ ಕೊಡ್ತೇವೆ ಅಂತ ಅಣ್ಣ ಸುರೇಂದ್ರ ಹೇಳಿದ್ದಾರೆ. ಸದ್ಯ ಮುಖ್ಯವಾಹಿನಿಗೆ ಕರೆತರುವಂತ ಪ್ರಯತ್ನವನ್ನ ಮಾಡ್ತೇವೆ ಅಂತ ಸಮಿತಿ ಹೇಳ್ತಾ ಇದೆ. ಕರ್ನಾಟಕದ ಪೊಲೀಸ್ ಪಟ್ಟಿಯಲ್ಲಿ ಉಳಿದಿರುವಂತ ಏಕೈಕ naxal ಅಂದ್ರೆ ಅದು ರವೀಂದ್ರ. ಅವರು ಮನೆಗೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದಾರೆ ಅವರ ಫ್ಯಾಮಿಲಿ ಅವರು. ಮನೆಗೆ ಬಂದ್ರೆ ನಾವು ಆಸ್ತಿನೂ ಕೊಡ್ತೀವಿ, ನಮ್ಮ ಜೊತೆಗೂ ಇಟ್ಕೊಳ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಎರಡು ಸಾವಿರದ ಎಂಟೇನ ಸ ಎಂಟರಲ್ಲೇ ಸಾಮಾನ್ಯ ಅವರು ಇದೇ ಟೈಮೇನ ಅವರು ಅದೇ ಸತ್ಯನಾರಾಯಣ ವ್ರತ ಇಟ್ಕೊಂಡಿದ್ರು. ಆ ಟೈಮಲ್ಲಿ ನಮಗೆ ನಮಗೆ ಅದೇ ಹೇಳ್ದಲ್ಲ ಕಿಗ್ಗಾನ ಹೋಗೋದು, ಹಾಗಾಗಿ ಟೈಮ್ ಹೆಚ್ಚಾಗಿರಿದ್ರೆ ಬಂದು ಮಾತಾಡ್ಕೊಂಡು ಹೋಗ್ತಿದ್ದ ಅಷ್ಟೇ. ನಾವು ನಮ್ಮ ತಂದೆನೂ ಅಷ್ಟೇ, ನಾನು ತಂದೆಯವರು ಇದ್ದರು ಅವಾಗ, ತಂದೆಯವರು ನಾನು ಅಲ್ಲೇ ಹೋಗಿ ಇರ್ತೇನೆ, ಅವನು ಒಬ್ಬನೇ ಇರೋದು ಹೇಳ್ತಾ ಇದ್ರು. ಅವ್ರು ಹೋದ್ರ ಮೇಲೆ ಕಾಣೆಯಾಗಿದ್ದಾರೆ ಅಂತ ನಾವು ಕಂಪ್ಲೇಂಟ್ ಮಾಡಿದಾಗ ಅವರೇ ಬಂದು ನಾವೆಲ್ಲ ಮನೆ ಎಲ್ಲ ಜಪ್ತಿ ಮಾಡಿ ತಗೊಂಡೋಗಿ ಎಲ್ಲ ರೆಕಾರ್ಡ್ ಪ್ರತಿಯೊಂದು ಒಂದು ಸ್ಟೇಷನಲ್ಲೇ ಇದೆ. ಯಾವುದು ನಮಗೆ ಪಾಸ್ಬುಕ್ ಆಗಲಿ ಮತ್ತೊಂದಾಗಲಿ ಯಾವುದೂ ಸಿಕ್ಕಲಿಲ್ಲ. I D card ಇದಾವಲ್ಲ ಅವು ಯಾವುದೂ ಸಿಕ್ಕಿಲ್ಲ ನಮಗೆ. ರೇಷನ್ ಕಾರ್ಡು ಇವೆಲ್ಲ ಸೂಟ್ ಕೇಸ್ ಸಮೇತ ಸ್ಟೇಷನಲ್ಲಿ ತಗೊಂಡೋಗಿ ಯಾವ್ದಾವ್ದು ತಗೊಂಡೋಗಿದ್ರೆ ಗೊತ್ತಿಲ್ಲ, ನಮಗೇನು ತೋರಿಸಿಲ್ಲ. ಚೆನ್ನಾಗೇ ಇದ್ರೇನು ಆ ರೀತಿ ಮನಸ್ಸೇ ಎಲ್ಲ ಹೋಗಿ ಅವರು ಕಾರ್ಡ್.